ಭಾರತದ ಆರ್ಥಿಕ ಬೆಳವಣಿಗೆಯ ಜೊತೆ ಜೊತೆಗೆ ಜನಸಂಖ್ಯೆಯ ಗಣನೀಯ ಭಾಗ ಮೂಲಭೂತ ಅವಶ್ಯಕತೆಗಳ ಅಭಾವವನ್ನು ಕಾಣುತ್ತಿದೆ ಎಂಬುದು ನಿರ್ವಿವಾದ. ರಾಷ್ಟ್ರವ್ಯಾಪಿ ಉಚಿತ ಸಾರ್ವತ್ರಿಕ ಆರೋಗ್ಯ ಸೇವೆಯ ಅವಕಾಶಗಳ ಹೊರತಾಗಿಯೂ ಅಗತ್ಯ ಆರೈಕೆಗೆ, ಅದರಲ್ಲೂ ಕಣ್ಣಿನ ಆರೈಕೆಯ ಗಮನಾರ್ಹ ಕೊರತೆ ಇದೆ. ಸೀಮಿತ ಅರಿವು ಮತ್ತು ಆರ್ಥಿಕ ಸಂಕಷ್ಟಗಳಿಂದಾಗಿ ಅನೇಕರು ಅಗತ್ಯ ಆರೈಕೆಗಳಿಂದ ವಂಚಿತರಾಗುತ್ತಿದ್ದಾರೆ. ಈ ಸಮಸ್ಯೆಯನ್ನು ಕಡಿಮೆ ಮಾಡಲು 1979ರಲ್ಲಿ ಶ್ರೀ ಗುರು ಮಹಿಪತಿರಾಜ್ ಐ ಬ್ಯಾಂಕ್ ಮತ್ತು ರಿಸರ್ಚ್ ಫೌಂಡೇಶನ್ ಟ್ರಸ್ಟ್ನ ಆಶ್ರಯದಲ್ಲಿ SGM ಚಾರಿಟೇಬಲ್ ಆಸ್ಪತ್ರೆ ಮತ್ತು ಐ ಬ್ಯಾಂಕ್ ಅನ್ನು ಸ್ಥಾಪಿಸಲಾಯಿತು. ಉತ್ತಮ ಗುಣಮಟ್ಟದ, ಸಮಗ್ರ, ಸುಸ್ಥಿರ ನೇತ್ರ ಆರೈಕೆ ಸೇವೆಗಳ ವೆಚ್ಚ ಕಡಿಮೆಗೊಳಿಸಿ, ತಡೆಗಟ್ಟಬಹುದಾದ ಮತ್ತು ಚಿಕಿತ್ಸೆ ನೀಡಬಹುದಾದ ಅಂಧತ್ವವನ್ನು ನಿರ್ಮೂಲನೆ ಮಾಡುವ ಉದ್ದೇಶವನ್ನು ಈ ಆಸ್ಪತ್ರೆ ಹೊಂದಿದೆ. ಪದ್ಮಶ್ರೀ ಡಾಕ್ಟರ್ MM ಜೋಶಿಯವರು ಕರ್ನಾಟಕದಾದ್ಯಂತ ನೇತ್ರಚಿಕಿತ್ಸಾ ಶಿಬಿರಗಳು ಮತ್ತು ಸಮುದಾಯ ನೇತ್ರಚಿಕಿತ್ಸಾ ಸೇವೆಗಳನ್ನು ನೀಡುವುದರ ಮೂಲಕ ನೇತ್ರ ಆರೈಕೆಯ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ 2500ಕ್ಕೂ ಹೆಚ್ಚು ಉಚಿತ ನೇತ್ರಚಿಕಿತ್ಸಾ ಶಿಬಿರಗಳನ್ನು ನಡೆಸಲಾಗಿದೆ. ಇದರಲ್ಲಿ 20 ಲಕ್ಷಕ್ಕೂ ಹೆಚ್ಚು ಜನರು ತಮ್ಮ ಕಣ್ಣುಗಳ ತಪಾಸಣೆ ಮತ್ತು ಅವಶ್ಯಕ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಈ ಉದ್ದೇಶಕ್ಕಾಗಿಯೇ ನೇತ್ರವಾಹಿನಿ ಹೆಸರಿನ ಸಂಚಾರಿ ಕಣ್ಣಿನ ಆರೈಕೆ ಮತ್ತು ಚಿಕಿತ್ಸಾ ಘಟಕವನ್ನು ಸಹ ನಿಯೋಜಿಸಲಾಗಿದೆ. SGM ಚಾರಿಟೇಬಲ್ ಆಸ್ಪತ್ರೆ ಮತ್ತು ಐ ಬ್ಯಾಂಕ್ನ ಮೂಲಕ 5 ಲಕ್ಷಕ್ಕೂ ಹೆಚ್ಚು ಜನರಿಗೆ ಮೈಕ್ರೋಸರ್ಜಿಕಲ್ ಇಂಟ್ರಾಕ್ಯುಲರ್ ಲೆನ್ಸ್ ಅಳವಡಿಕೆ ಸೇರಿದಂತೆ ದೃಷ್ಟಿ ಪುನಃ ಸ್ಥಾಪನೆಗಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ನಡೆಸಲಾಗಿದೆ. ಮಾತ್ರವಲ್ಲ, ಲಕ್ಷಾಂತರ ಹಿರಿಯರು ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯಿಂದ ಪ್ರಯೋಜನ ಪಡೆದಿದ್ದಾರೆ. SGM ಚಾರಿಟೇಬಲ್ ಆಸ್ಪತ್ರೆ ಮತ್ತು ಐ ಬ್ಯಾಂಕ್ನಲ್ಲಿ ಸರ್ವರಿಗೂ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೌಲಭ್ಯಗಳನ್ನು ನೀಡಲು ಆದ್ಯತೆ ಹೊಂದಿದ ಅನುಭವಿ ವೈದ್ಯರಿಂದ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಲಾಗುತ್ತದೆ. ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡುವುದರೊಂದಿಗೆ ರೋಗಿಗಳು ತ್ವರಿತವಾಗಿ ಚೇತರಿಸಿಕೊಳ್ಳಲು ಬೇಕಾದ ಶಸ್ತ್ರಚಿಕಿತ್ಸಾ ಪೂರ್ವ ಪರೀಕ್ಷೆ ಮತ್ತು ಆರೈಕೆ, ಅಗತ್ಯ ಶಸ್ತ್ರಚಿಕಿತ್ಸೆ, ಪೌಷ್ಟಿಕ ಆಹಾರ, ರೋಗಿಗಳು ಮತ್ತು ಅವರ ಪರಿಜನರಿಗೆ ಅಗತ್ಯ ವಸತಿ ಸೌಲಭ್ಯಗಳು, ಶಸ್ತ್ರಚಿಕಿತ್ಸೆಯ ನಂತರದ ಪರೀಕ್ಷೆ ಮತ್ತು ಆರೈಕೆ ಮುಂತಾದವುಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಶಸ್ತ್ರಚಿಕಿತ್ಸೆಯ ಮೊದಲು ಮತ್ತು ನಂತರ ಉಚಿತ ಸಾರಿಗೆಯ ವ್ಯವಸ್ಥೆಯನ್ನು ಸಹ ಒದಗಿಸಲಾಗುತ್ತದೆ. SGM ಚಾರಿಟೇಬಲ್ ಆಸ್ಪತ್ರೆ ಮತ್ತು ಐ ಬ್ಯಾಂಕ್ ಅತ್ಯಾಧುನಿಕ ಆಪರೇಷನ್ ಥಿಯೇಟರ್ ಸೇರಿದಂತೆ ಎಲ್ಲ ಆಧುನಿಕ ಸೌಲಭ್ಯಗಳನ್ನು ಹೊಂದಿದೆ. ಅವಕಾಶ ವಂಚಿತರಿಗೆ ಸಂಪೂರ್ಣ ಉಚಿತವಾಗಿ ಸಮಾನ ಮತ್ತು ಪರಿಣಾಮಕಾರಿ ಕಣ್ಣಿನ ಆರೈಕೆಯನ್ನು ಖಚಿತಪಡಿಸುತ್ತದೆ. ಸಮಾಜದ ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ದಾರಿದೀಪವಾಗಿ ನಿಂತಿದೆ ಗುಣಮಟ್ಟದ ದೃಷ್ಟಿಯನ್ನು ಒದಗಿಸುವ ಅವಶ್ಯಕತೆಯಿಂದ ಹುಟ್ಟಿಕೊಂಡ SGM ಚಾರಿಟೇಬಲ್ ಆಸ್ಪತ್ರೆ ಮತ್ತು ಐ ಬ್ಯಾಂಕ್. ಪ್ರತಿಯೊಬ್ಬರಿಗೂ ಸುಲಭವಾಗಿ ಮತ್ತು ಗೌರವಪೂರ್ಣ ಆರೋಗ್ಯಕರ ಜೀವನವನ್ನು ನಡೆಸಲು ಸಾಧ್ಯವಾಗಬೇಕು ಎಂಬುದು ಆಶಯವೂ ಕೂಡ.
ಶ್ರೀ ಗುರು ಮಹಿಪತಿರಾಜ್ I bank ಮತ್ತು ರಿಸರ್ಚ್ ಫೌಂಡೇಶನ್ ಟ್ರಸ್ಟ್ ನಿಮ್ಮ ದೃಷ್ಟಿಯನ್ನು ಪುನರ್ಜೀವನಗೊಳಿಸುವ ಮೂಲಕ ಜೀವನದ ಸಂತೋಷವನ್ನು ಹೆಚ್ಚಿಸಲು ಬದ್ಧವಾಗಿದೆ.